ವೈಕುಂಠ ಏಕಾದಶಿ ಪ್ರಯುಕ್ತ ದಿಂಬಾಲ ಗ್ರಾಮದಲ್ಲಿ ವಿಶೇಷ ಪೂಜೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದಿಂಬಾಲ ಗ್ರಾಮದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ವರಪ್ರದ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಎರಡನೇ ವಾರ್ಷಿಕೋತ್ಸವ ಅಂಗವಾಗಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಗ್ರಾಮಸ್ಥರು ಹಮ್ಮಿಕೊಂಡಿದ್ದು, ಸಹಸ್ರಾರು ಮಂದಿ ಸ್ವಾಮಿಯ ದರ್ಶನ ಪಡೆದರು. ಬೆಳಗಿನ ಜಾವ ಮೂರು ಗಂಟೆಗೆ ಅಭಿಷೇಕ, ಅಲಂಕಾರ ಮತ್ತು ಶ್ರೀ ವೈಕುಂಠ ಏಕಾದಶಿ ಪ್ರಯುಕ್ತ ಶ್ರೀ ವೈಕುಂಠ ದ್ವಾರ ದರ್ಶನ, ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಬೆಳಗಿನ ಐದು ಗಂಟೆಯವರೆಗೂ ಧರ್ಮಾಸನ ಪೂಜೆ, ಮಹಾಮಂಗಳಾರತಿ, ತಿರುಪಾಪೆ ಪಾರಾಯಣ, ತೀರ್ಥ ಪ್ರಸಾದ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು.
ನಮ್ಮ ತಾತಂದ್ರು, ನಮ್ಮ ತಂದೆ ಆದ ಚಿಕ್ಕಪ್ಪನವರೆಲ್ಲ ಸೇರಿ ಇಲ್ಲೆಲ್ಲ ಇದಿಲ್ಲ, ಇಲ್ಲೇ ಕಟ್ಟಬೇಕು, ಬೇರೆ ಕಡೆ ದೇವಸ್ಥಾನ ಬೇಡ ಇದಂತಂದು. ಯಾಕೆ ಅಂದರೆ ಇದಕ್ಕೆ ಇಷ್ಟು ಹಿಸ್ಟ್ರಿ ಇದೆ. ಅಷ್ಟು ಇದ್ದ ಬರೀ ಇದೇನು ಬೂದಿ ಬೂದಿ ಗುಂಡು ಅಂತ ಹೇಳ್ತಾರೆ. ಅವು ಮಾಡುವ ಯಜ್ಞಗಳು ಬೂದಿ ಕುಂಡಗಳಿರ್ತಕ್ಕಂಥ ಜಾಗ, ಅದಕ್ಕೆ ಇಲ್ಲೇ ನಾವು ಮಾಡಬೇಕು ಅಂತಿದೆ. ಇದಕ್ಕೆ ಇಷ್ಟು ಇಷ್ಟು ಇರೋದ್ರಿಂದ ಆ ಭಗವಂತ ಪ್ರೇರಣೆಯಿಂದ ನಮ್ಮ ಗ್ರಾಮಸ್ಥರ ಸಹಕಾರ, ಎಲ್ಲ ಕಡೆ ಇರ್ತಕ್ಕಂಥ ಭಕ್ತಾದಿಗಳ ಸಹಕಾರದಿಂದ ನಾವಿಲ್ಲಿ ದೇವಸ್ಥಾನ ನಿರ್ಮಿಸ್ಕೊಂಡಿದ್ದೀವಿ. ಭಗವಂತನು ಈ ಒಂದು ಹಬ್ಬದ ಪ್ರಯುಕ್ತ ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ನೀಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಓಂ ನಮೋ ವೆಂಕಟೇಶಾಯ.
ನಾರಾಯಣಾಯ. ಎಲ್ಲ ಭಕ್ತ ಮಹಾಶಯರಿಗೆ ವೈಕುಂಠ ಏಕಾದಶಿ ಮುಕ್ಕೋಟಿ ದ್ವಾದಶಿ ಶುಭಾಶಯಗಳು. ಈ ಒಂದು ಆಲಯದಲ್ಲಿ ವಿಶೇಷವಾಗಿ ಶ್ರಾವಣ ಮಾಸದ ಪ್ರತಿ ಶನಿವಾರ ಕೂಡ ವಿಶೇಷವಾಗಿ ಪಂಚಾಮೃತ ಅಭಿಷೇಕ, ಅಲಂಕಾರ ಸೇವೆ ಇರುತ್ತೆ. ಹಾಗೂ ಪ್ರತಿ ವರ್ಷ ವಾರ್ಷಿಕೋತ್ಸವ ಅಂತ ಏನು ಈ ಎರಡನೇ ವರ್ಷ ನಾವು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಈ ವೈಕುಂಠ ಏಕಾದಶಿ ಹಾಗೂ ಎರಡನೇ ದಿವಸ ಶ್ರೀ ಶ್ರೀನಿವಾಸ ಕಲ್ಯಾಣವನ್ನು ಹಮ್ಮಿಕೊಂಡಿರ್ತೀವಿ. ಮತ್ತು ಪ್ರತಿ ಏಕಾದಶಿಗೆ ಒಂದು ನಾರಾಯಣ ಹೋಮ ಕೂಡ ಮಾಡಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೇವೆ. ಪ್ರತಿ ಏಕಾದಶಿಗೆ, ಪ್ರತಿ ತಿಂಗಳ ಏಕಾದಶಿಗೆ ನಾರಾಯಣ ಹೋಮವನ್ನು ಕೂಡ ಮಾಡಬೇಕು ಅಂತ ಇತ್ತೀಚೆಗೆ ಆಲ್ರೆಡಿ ಮಾಡ್ಕೊಂಡಿದ್ದೀವಿ. ಪ್ರತಿ ಶನಿವಾರ ಬೆಳಿಗ್ಗೆ ಆಲಯ ಒಂಬತ್ತುವರೆಗೆ ತೆರೆಯುತ್ತೆ ಮತ್ತು ಒಂದೂವರೆವರೆಗೆ ಇರುತ್ತೆ. ಪಂಚಾಮೃತ ಅಭಿಷೇಕ ಸೇವೆ ಇರುತ್ತೆ, ದರ್ಶನ ಭಾಗ್ಯ ಇರುತ್ತೆ. ಎಲ್ಲರಿಗೂ ಇವತ್ತಿನ ವಿಶೇಷ ಎಲ್ಲರಿಗೂ ತಿಳಿದಿರುವ ಹಾಗೆ ಇವತ್ತು ವೈಕುಂಠ ದ್ವಾ ವೈಕುಂಠ ಏಕಾದಶಿ, ವೈಕುಂಠ ಏಕಾದಶಿ ದ್ವಾರವನ್ನು ಇವತ್ತು ಪ್ರತಿ ವರ್ಷಕ್ಕೊಮ್ಮೆ ಮಾತ್ರ ಇವತ್ತು ಉತ್ತರ ದ್ವಾರದಲ್ಲಿ ವೈಕುಂಠ ದ್ವಾರ ಪ್ರವೇಶ ಇರುತ್ತೆ.
ಇವತ್ತಿನ ವಿಶೇಷ ಏನು?
ನಾವು ಮಾಡಿರುವಂಥ ಎಲ್ಲ ಸಕಲ ಪಾಪ ನಿವಾರಣೆಗೆ, ಸಕಲ ದೋಷ ನಿವಾರಣೆಗೆ ವೈಕುಂಠ ದ್ವಾರದಲ್ಲಿ ಸ್ವಾಮಿ ಬೆಳಿಗ್ಗೆನೆ ಅಲ್ಲಿ ಬಂದು ಅಲ್ಲಿ ನೆಲೆಸಿರ್ತಾರೆ. ಸೊ ಅವರ ಪಾದಗಳನ್ನ ಮುಟ್ಟಿ ನಾವು ಅವರ ದರ್ಶನ ಮಾಡಿಕೊಂಡು.